ರೈಲ್ವೆ ನೌಕರರ ಚುನಾವಣೆಯು ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯಬೇಕಿದೆ. ಆದರೆ ಕಾರಣಾಂತರಗಳಿಂದ ಹನ್ನೊಂದು ವರ್ಷದ ಬಳಿಕ ಪುನಃ ಈಗ ನಡೆಯುತ್ತಿದೆ. ಎರಡು ಸಾವಿರದ ಏಳರಲ್ಲಿ ಮೊದಲ ಬಾರಿಗೆ ನಡೆದಿದ್ದ ಚುನಾವಣೆ ನಂತರ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟರಲ್ಲಿ ಜರುಗಿತ್ತು. ಅದಾದ ಬಳಿಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿತ್ತು. ಈ ಚುನಾವಣೆಯ ಫಲಿತಾಂಶ ಇದೇ ಡಿಸೆಂಬರ್ ಹನ್ನೆರಡರಂದು ಪ್ರಕಟಗೊಳ್ಳಲಿದೆ. ಚುನಾವಣೆಯಲ್ಲಿ ಗೆಲ್ಲುವ ಸಂಘಟನೆಯು ಮುಂದಿನ ಐದು ವರ್ಷಗಳವರೆಗೆ ರೈಲ್ವೆ ಇಲಾಖೆಯೊಂದಿಗೆ ಅಧಿಕೃತವಾಗಿ ಮಾತುಕತೆ ನಡೆಸುವ ಹಕ್ಕು ಪಡೆಯುತ್ತದೆ. ಎಪ್ಪತ್ತು ಮತಗಟ್ಟೆ ಕೇಂದ್ರ ಸ್ಥಾಪನೆ. ನೈಋತ್ಯ ರೈಲ್ವೆ ವ್ಯಾಪ್ತಿಯ ಹುಬ್ಬಳ್ಳಿ ವಿಭಾಗದಲ್ಲಿ ಇಪ್ಪತ್ಮೂರು, ಬೆಂಗಳೂರು ವಿಭಾಗದಲ್ಲಿ ಇಪ್ಪತ್ತೆರಡು, ಮೈಸೂರು ವಿಭಾಗದಲ್ಲಿ ಹತ್ತೊಂಬತ್ತು, ಹುಬ್ಬಳ್ಳಿ ವರ್ಕ್ಶಾಪ್ನಲ್ಲಿ ನಾಲ್ಕು, ಮೈಸೂರು ವರ್ಕ್ಶಾಪ್ನಲ್ಲಿ ಎರಡು ಸೇರಿ ಒಟ್ಟು ಎಪ್ಪತ್ತು ಮತಗಟ್ಟೆ ಕೇಂದ್ರ ಸ್ಥಾಪಿಸಲಾಗಿದೆ. ಆಂಧ್ರಪ್ರದೇಶದ ಹಿಂದೂಪುರ, ತಮಿಳುನಾಡಿನ ಹೊಸೂರು, ಗೋವಾದ ವಾಸ್ಕೋ ಸಹ ನೈಋತ್ಯ ರೈಲ್ವೆ ವ್ಯಾಪ್ತಿಯಲ್ಲಿ ಇದ್ದು, ಅಲ್ಲಿನ ರೈಲ್ವೆ ನೌಕರರು ಸಹ ಮತದಾನ ಮಾಡಿರುತ್ತಾರೆ.
ರೈಲ್ವೆದಲ್ಲಿ ಚುನಾವಣೆ ನಡೀತು. ಇಂಡಿಯನ್ ರೈಲ್ವೆ ಚುನಾವಣೆ, South West Railway Mazdoor Union. ಈ ಸೌತ್ ವೆಸ್ಟ್ ರೈಲ್ವೆದಲ್ಲಿ ನಾಲ್ಕು ಯೂನಿಯನ್ ನಾಮಿನೇಷನ್ ಕೊಟ್ಟಿದ್ದಾರೆ. ಒಂದು South West Railway Mazdoor Union, second S W R E South West Railway Employees Sangh, ಮೂರು ಎನ್ ಆರ್ ಎಂ ಎಸ್
ನ್ಯಾಷನಲ್ ರೈಲ್ವೆ ನೈಋತ್ಯ ರೈಲ್ವೆ ಮಜ್ದೂರ್
ನೈಋತ್ಯ ರೈಲ್ವೆ ಮಜ್ದೂರ್ ಸಂಘ ಮತ್ತು ಒಂದು ಯೂನಿಯನ್
ಮಜ್ದೂರ್ ಸಂಘ. ಎಂಪ್ಲಾಯೀಸ್.
ಎಂಪ್ಲಾಯೀಸ್ ಯೂನಿಯನ್. ಈ ನಾಲ್ಕು ಯೂನಿಯನ್ ಕಳವಿಳಿತು. ಚುನಾವಣೆ ಈ ತಿಂಗಳ ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಚುನಾವಣೆ ನಡೆಯಿತು. ಚುನಾವಣೆ ಶಾಂತಿ ರೀತಿಯಲ್ಲಿ ಚುನಾವಣೆ ನಡೀತು. ಚುನಾವಣೆ ಕೌಂಟಿಂಗ್ ಬಂದು ಹನ್ನೆರಡು ತಾರೀಕು ನಾಳೆ.
ಸರಿ, ನಮ್ದು ಅಲ್ಲಿ
ನಮ್ಮ ರೈಲ್ವೆಯಲ್ಲಿ ಆಲ್ ಓವರ್ ಇಂಡಿಯಾ ಎಲ್ಲ ರೈಲ್ವೆಯಲ್ಲೂ ಈ ಒಂದು ಎಲೆಕ್ಷನ್ ನಡೆದಿದೆ. ರೆಕಗ್ನೈಸೇಷನ್ಗೋಸ್ಕರ ಈ ಎಲೆಕ್ಷನ್ ನಡೆದಿದೆ. ಈ ಎಲೆಕ್ಷನ್ ನಲ್ಲಿ ನಮ್ಮ ಒಂದು ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ನಾಲ್ಕು ಪಾರ್ಟಿ ಅವರು ಒಂದು ನಾಮಿನೇಷನ್ ಅನ್ನು ಕೊಟ್ಟಿರ್ತಾರೆ, ಎಲೆಕ್ಷನ್ ಅಲ್ಲಿ ಕಾಂಪೀಟ್ ಮಾಡಿರ್ತಾರೆ. ನಮ್ಮ ಸಾಹೇಬ್ ಹೇಳ್ದಂಗೆ ನಮ್ಮ South Western Railway Mazdoor Union, South Western Railway Employees Sangh, ನೈಋತ್ಯ ರೈಲ್ವೆ ಮಜ್ದೂರ್ ಸಂಘ ಹಾಗೂ ಇನ್ನೊಂದು ಇನ್ನೊಂದು ಯೂನಿಯನ್, ಈ ನಾಲ್ಕು ಕಾಂಪಿಟೇಷನ್ ಇದ್ದಾರೆ.
ಯೂನಿಯನ್.
ನಮ್ಮ ಎರಡ್ ಸಾವಿರದ ಏಳರಲ್ಲಿ ಒಮ್ಮೆ ಚುನಾವಣೆ ಆಯಿತು. ಅದರಲ್ಲಿ ನಾವು ಗೆದ್ದು ಬಂದಿದ್ದೀವಿ. ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಗೆದ್ದು ಬಂದಿದ್ದೀವಿ. ಅದಾದ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿನೂ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿನೂ ನಾವು ಮತ್ತೊಂದು ಸತಿ ಗೆದ್ದು ಬಂದಿವಿ. ಈಗ ಹನ್ನೊಂದು ವರ್ಷದಿಂದ ಈಗ ಇವಾಗ ಇಪ್ಪತ್ನಾಲ್ಕು, ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಆಗ್ಬೇಕಾಗಿತ್ತು. ಅದು ಕಾರಣಾಂತರಗಳಿಂದ, ಅಡ್ಮಿನಿಸ್ಟ್ರೇಷನ್ ಏನ್ ಪ್ರಾಬ್ಲಮ್, ಗೌರ್ಮೆಂಟ್ ಏನ್ ಪ್ರಾಬ್ಲಮ್ ಗೊತ್ತಿಲ್ಲ, ಅದರಿಂದ ಚುನಾವಣೆ ಆಗಿಲ್ಲ. ಕರೋನಾ ಒಂದಿತ್ತು, ಅದೊಂದಾಗಿದೆ. ಅದಾದ ತಕ್ಷಣ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ ಚುನಾವಣೆ ಆಗಿದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಏನೇನು ಕಾರ್ಯಗಳನ್ನು ಮಾಡಿದ್ದಾರೆ, ಅದನ್ನ ನಂಬಿ ನಮ್ಮ ಟೈಗರ್ ಗುರ್ತಿಗೆ ನಮ್ಮ ಮತದಾರರ ಬಾಂಧವರು, ನಮ್ಮ ಕಾರ್ಮಿಕ ಬಂಧುಗಳು, ಕಾರ್ಮಿಕ ದೇವರುಗಳು ಇವತ್ತು ಮತವನ್ನು ಚಲಾಯಿಸಿದ್ದಾರೆ. ನಾಳೆ ನಮ್ಮ ರಿಸಲ್ಟ್ ಇದೆ ಹನ್ನೆರಡನೇ ತಾರೀಕಿಗೆ. ಮತ್ತೊಂದು ಸತಿ ಮಗದೊಂದು ಸತಿ ನಮ್ಮ ಕಾರ್ಮಿಕರ ಒಂದು ಆಶೀರ್ವಾದದಿಂದ, ಕಾರ್ಮಿಕರ ಒಂದು ಬೆಂಬಲದಿಂದ ಒಂದೇ ಒಂದು ಯೂನಿಯನ್ ಬರುವ ಸಾಧ್ಯತೆಗಳಿದೆ. ಆದ್ರಿಂದ ನಾವು ಅದನ್ನ ನಮ್ಮ ಕಾರ್ಮಿಕರ ಮೇಲೆ ಇರುವ ಒಂದು ವಿಶ್ವಾಸದ ಮೇಲೆ ನಾವು ಒಂದು ಚುನಾವಣೆಯನ್ನು ಮಾಡಿದೀವಿ.
ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.